ದಕ್ಷ ಪ್ರಜಾಪತಿಯೇ ಏನಾಗ್ತಾನಂದರೆ, ಮುಂದೆ ಅವನು ಹುಟ್ಟಿದಾಗ ಅವನಿಗೆ ಅಂದರೆ 1,000 ಜನ ಹರ್ಯಶ್ವರು ಅಂತ ಹುಟ್ಟತಕ್ಕಂಥವ್ರಾಗ್ತಾರೆ. ಮತ್ತೆ 5,000 ಜನ ಶಬಲಾಶ್ವರು ಅನ್ನೋ ಮಕ್ಕಳು ಹುಟ್ಟತಕ್ಕಂಥವ್ರಾಗ್ತಾರೆ. ಅವನು ಹೇಳ್ತಾನೆ, ನೀವು ಸೃಷ್ಟಿಯನ್ನು ಮುಂದುವರಿಸಿ ಅಂತ ಹೇಳ್ತಾನೆ. ಆಗ ಅವರು ಸೃಷ್ಟಿಯನ್ನು ಮುಂದುವರಿಸಬೇಕು ಅಂತ ತಪಸ್ಸಿಗೆ ತೊಡಗಿರ್ತಾರೆ. ನಾರದರು ಬರ್ತಾರೆ. ನಾರದರು ಬಂದ್ಬಿಟ್ಟು ಹೇಳ್ತಾರೆ, ಸೃಷ್ಟಿ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ದೀರಾ, ಸೃಷ್ಟಿ ಆಗಬೇಕಾದ್ರೆ ಭೂಮಿ ತಿಳ್ಕೊಳ್ಬೇಕು. ಯಾವುದೋ ಮನೆ ತೊಗೋಬೇಕಾದ್ರೆ ಯಾರೋ ಕೇಳ್ತಾರೆ, 30-40ನಾ 40-60ನಾ ಅಂತ ಕೇಳ್ತಾರೆ. ನಾ ಅದು ಗೊತ್ತಿಲ್ಲ ಅಂದರೆ ಏನು ಮನೆ ತೊಗೋತಾನೆ? ಮನೆ ಡೈಮೆನ್ಷನ್ನೇ ಗೊತ್ತಿಲ್ಲದೆ ಇದ್ದವನು ಮನೆ ಏನು ಪರ್ಚೇಸ್ ಮಾಡ್ತಾನೆ? ನೀವು ಭೂಮಿಯ ಡೈಮೆನ್ಷನ್ನೇ ಗೊತ್ತಿಲ್ಲದೆ ಇದ್ದರೆ ಭೂಮಿ ಮೇಲೆ ಏನು ಸೃಷ್ಟಿ ಮಾಡ್ತೀರಾ? ಭೂಮಿನ ಸರಿಯಾಗಿ ತಿಳ್ಕೊಂಡಿದ್ದೀರಾ ಅಂತ ನಾರದರು ಕೇಳ್ತಾರೆ. ಅವರಿಲ್ಲ ಅಂತಾರೆ. ಆಗ ನಾರದರು ಅನೇಕ ಪ್ರಶ್ನೆ ಕೇಳಿದಾಗ ಇವರು ಹರಿಯೇಶ್ವರು ಸರಿಯಾದ ಉತ್ತರ ಕೊಡಲ್ಲ, ನಾರದರೆ ಅದರ ಸರಿಯಾದ ಉತ್ತರ ಕೊಡ್ತಾರೆ. ಅವ್ರು ಹೇಳ್ತಾರೆ, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಇನ್ನು ಮದುವೆ ಆದರೆ ಹೆಂಡತಿ ಸಾವಿರಾರು ಪ್ರಶ್ನೆ ಕೇಳ್ತಾಳೆ, ಏನು ಉತ್ತರ ಕೊಡ್ತೀರಾ ನೀವು ಅಂದಾಗ ಅವರು ಇದು ಬೇಡವೇ ಬೇಡ ಅಂತ ಸನ್ಯಾಸ ಕೊಟ್ಟೋಗ್ಬಿಡ್ತಾರೆ. ಇನ್ನು 5,000 ಜನ ಶಬಲಾಶ್ವರು ಇರ್ತಾರೆ. ಅವ್ರಿಗೂ ನಾರದರು ಅದೇ ಪ್ರಶ್ನೆ ಕೇಳ್ತಾರೆ. ಅದೇ ಪ್ರಶ್ನೆ ಕೇಳಿದಾಗ ಅವರು ಅಣ್ಣಂದಿರ ಮಾರ್ಗವನ್ನೇ ಹಿಡಿದು ಅವರು ಕೂಡ ಪರಮಹಂಸದ ಮಾರ್ಗವನ್ನೇ ಅನುಸರಿಸ್ತಾ ಇರ್ತಕ್ಕಂಥವ್ರಾಗ್ತಾರೆ. ಎರಡು ಸತಿನೂ ನಾರದರು ಮದುವೆ ಆಗುವವರನ್ನು ಹೋಗಿ ದಾರಿ ತಪ್ಪಿಸಿದ್ರು. ಅದಕ್ಕೆ ಸಿಟ್ಟು ಬಂದು ಅವನು ಹೇಳ್ತಾನೆ, ನಾರದರೆ ನಾನು ನಿಮಗೆ ಶಾಪ ಕೊಡ್ತಾ ಇದ್ದೀನಿ, ಯಾಕೆಂದರೆ ಅವ್ರು ನೀವೇನೋ ಉಪದೇಶ ಮಾಡಿ ಪರಮಹಂಸ ಧರ್ಮದಲ್ಲಿ ನಡೆಸೋ ಹಂಗೆ ಮಾಡಿಬಿಟ್ರಿ, ಆದರೆ ಅವರಿಗೆ ಸರಿಯಾದ ವೈರಾಗ್ಯ ಬರದೇ ಇದ್ದರೆ ಆ ದಾರಿಯಲ್ಲಿ ಹೋದದ್ದು ಅವರು ವ್ಯರ್ಥ ಅಂತ ಆಗುತ್ತದೆ. ಆದ್ದರಿಂದ ನಾನು ನಿಮಗೆ ಶಾಪ ಕೊಡ್ತಾ ಇದ್ದೀನಿ, ನಿಮಗೆ ಒಂದು ಕಡೆ ನಿಲ್ಲೋ ಬುದ್ಧಿ ಬರದೇ ಇರಲಿ, ಸದಾ ತಿರುಗಾಡೋ ಹಾಗಾಗಲಿ, ಒಂದೇ ಕಡೆ ಇರುವ ವ್ಯವಸ್ಥೆ ನಿಮಗೆ ಆಗದಿರಲಿ ಅಂತ ಶಾಪ ಕೊಡ್ತಾನೆ. ನಾರದರು ನಗ್ತಾ ಇದ್ದಾರೆ. ಕೊಟ್ಟಿರೋದು ನೋಡಿದ್ರೆ ಶಾಪ, ಆದರೆ ನಾರದರು ನಗ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದಾಗ ನಾರದರು ಹೇಳ್ತಾರೆ, ನಿನ್ನ ಕೊಟ್ಟ ಶಾಪ ನಂಗೆ ಒಳ್ಳೇದೇ ಆಯಿತು, ನಾನು ಎಲ್ಲ ಕಡೆ ಹರಿನಾಮ ಸ್ಮರಣೆ ಪ್ರಚಾರ ಮಾಡಬೇಕು ಅಂತಿದ್ದೆ, ಒಂದೇ ಕಡೆ ಕೂತ್ಬಿಟ್ರೆ ಜಾಡ್ಯ ಬರ್ತಾ ಇತ್ತು, ಅದಕ್ಕೆ ಹತ್ತಾರು ಕಡೆ ತಿರುಗಬೇಕನ್ನೋದೇ ನನಗೆ ಆಸೆ ಇತ್ತು, ಆದ್ದರಿಂದ ನೀನು ಹತ್ತಾರು ಕಡೆ ತಿರುಗು ಅಂತಾನೆ ಹೇಳಿದಾಗಾಯಿತು, ಆದ್ದರಿಂದ ನಿನ್ನ ಶಾಪ ಕೇಳಿ ನನ್ನ ತಲೆ ತಿರುಗ್ತಾ ಇಲ್ಲ, ನಂಗೆ ಖುಷಿನೇ ಆಯಿತು, ನಾನು ಹತ್ತಾರು ಕಡೆ ತಿರುಗ್ತಾ ಇರ್ತೀನಿ ಅಂದರು. ಕೋಪ ಮಾಡಿಕೊಳ್ಳಲಿಲ್ಲ. ಅಲ್ಲಿ ಹೇಳ್ತಾರೆ, ಪ್ರತಿಶಪ್ತುಂ ಸಮರ್ಥೋಪಿ. ನಾರದರು ಏನು ಸಾಮಾನ್ಯ ಅಲ್ಲ, ಅವರ ತಪಶಕ್ತಿ ಏನು ಸಾಮಾನ್ಯ ಅಲ್ಲ, ಅವರೂ ಪ್ರತಿಶಾಪ ಕೊಡ್ಬೋದಾಗಿತ್ತು, ಕೊಡಲಿಲ್ಲ.
ಅಂದರೆ ಕೋಪಕ್ಕೆ ಒಳಗಾಗಲಿಲ್ಲ. ಇನ್ನೊಬ್ಬರು ಶಾಪ ಕೊಟ್ಟರು ಏನಾಗಲಿಲ್ಲ ಅಂದರೆ ಕೋಪಕ್ಕೆ ಒಳಗಾಗಲಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥವ್ರಾಗ್ತಾರೆ. ರುದ್ರದೇವರಿಗೆ ಇಡೀ ಸಭೆಯಲ್ಲಿ ದಕ್ಷ ಪ್ರಜಾಪತಿ ಚೆನ್ನಾಗಿ ಬೈದಿದ್ದಾನೆ. ಸ್ಮಶಾನದಲ್ಲೇ ಇರ್ತಾನೆ, ನೋಡಿದ್ರೆ ಆ ಹಾವುಗಳನ್ನೆಲ್ಲ ಸರವನ್ನು ರುಂಡ ಮಾಲೆಗಳನ್ನೆಲ್ಲ ಅವನು ಕೊರಳಲ್ಲಿ ಸರವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥವನಾಗಿದ್ದಾನೆ, ಮೈ ಮೇಲೆ ಹಾವುಗಳನ್ನು ಇಟ್ಕೊಂಡಿದ್ದಾನೆ, ಸ್ಮಶಾನದಲ್ಲಿದ್ದಾನೆ, ಒಂದೂ ಗುಣ ಇಲ್ಲ ಅಂತ ಸಿಕ್ಕಾಬಟ್ಟೆ ಸಭೆಯಲ್ಲಿ ಬೈದಿದ್ದಾನೆ. ರುದ್ರದೇವರು ಒಂದು ಮಾತಾಡಿಲ್ಲ, ಆಡ್ಬೋದಾಗಿತ್ತು, ಆಡಿಲ್ಲ. ಇಷ್ಟಾಗ ಅವರ ಡಿಪಾರ್ಟ್ಮೆಂಟ್ ಯಾವುದು? ಅಹಂಕಾರದ ಡಿಪಾರ್ಟ್ಮೆಂಟು, ಅಹಂಕಾರ ತತ್ವಕ್ಕೆ ಅಭಿಮಾನಿ. ಆದರೂ ಅಹಂಕಾರಕ್ಕೊಳಗಾಗಲಿಲ್ಲ, ಸುಮ್ಮನೆ ಇದ್ದಾರೆ. ಎದುರುಗಡೆ ಬೈದರೆ ಸುಮ್ಮನಿರ್ಬೋದು, ಸಭೆಯಲ್ಲಿ ಬೈದರೆ ಸುಮ್ಮನಿರಕ್ಕಾಗತ್ತಾ? ಸಭಾ ಮಧ್ಯೆ ಮಾನಭಂಗಾತ್ ಬುದ್ಧಿಭ್ರಂಶೋ ಭವೇದ್ರುವಂ. ಸಭೆಯ ಮಧ್ಯದಲ್ಲಿ ಏನಾದರೂ ಸಿಟ್ಟಾದರೆ ಬುದ್ಧಿಭ್ರಂಶೋ ಭವೇದ್ರುವಂ ಅಂಥೇಳಿ ತಲೆಯೇ ಕೆಟ್ಟು ಹೋದಾಗತ್ತೆ. ಆದರೆ ಚೂರು ರುದ್ರದೇವರು ಬೇಜಾರು ಮಾಡಿಕೊಳ್ಳಿಲ್ಲ. ಯಾಕೆ? ಕೋಪವನ್ನು ಗೆಲ್ಲೋ ಉಪಾಯ ಜ್ಞಾನ. ಏನೋ ತುಂಬ ಕೋಪ ಬರುತ್ತೆ, ಆಗ ಏನಂತಾಯಿತು? ಜ್ಞಾನ ಇದ್ಬಿಟ್ರೆ ಆ ಕೋಪವನ್ನು ಗೆಲ್ಲುವ ಉಪಾಯ ಬರುತ್ತೆ. ಸತ್ವಗುಣ ಅಂದರೆ ಸಮಾಧಾನದ ಗುಣ, ಅದಿದ್ದುಬಿಟ್ರೆ ಆ ಕೋಪವನ್ನು ಗೆದ್ದಾಗತ್ತೆ, ಆಗ ಅನರ್ಥಗಳು ಆಗುವುದಿಲ್ಲ. ಆದ್ದರಿಂದ ಸತ್ವಗುಣವನ್ನು ನಾವು ಪಡೀತಾ ಇರ್ತಕ್ಕಂಥದ್ದಾಗಬೇಕು ಅಂತ ಹೇಳಿ ಅದನ್ನು ತಿಳಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದ ಶೃಂಗಿ ಶಾಪ ಕೊಟ್ಟಾಗ ಪರೀಕ್ಷಿತ ಸುಮ್ಮನಿದ್ದ, ಪ್ರತಿಯಾಗಿ ಏನೂ ಕೂಡ ತಾನು ಮಾಡಲಿಲ್ಲ, ಸುಮ್ಮನಿದ್ದ. ಯಾಕೆ? ಸತ್ವಗುಣ. ಸತ್ವಗುಣ ಮನುಷ್ಯನಲ್ಲಿ ಇದ್ದುಬಿಟ್ರೆ ಅವನನ್ನು ಯಾರೂ ಕೆದಕಕ್ಕಾಗಲ್ಲ, ಅವನು ಆಕ್ರೋಶಕ್ಕೆ ಒಳಗಾಗುವುದಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನ್ಯಂ ಗುಣೇಭ್ಯ ಕರ್ತಾರಂ ಯದಾ ದ್ರಷ್ಟ ಅನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ ಅಂತ ಹೇಳ್ತಾ, ಯಾರಾದರೂ ಕೋಪದ ಕೆಲಸ ಮಾಡಿದಾಗ ನಾವು ಕೋಪಗೊಳ್ಳದೆ ಇರೋಕ್ಕೆ ಹೇಗಾಗತ್ತೆ? ಅಲ್ಲ, ಅವನು ನಮ್ಮ ಮೇಲೆ ನಮ್ಮನ್ನು ಯಾರೋ ಕಳ್ಳ ಅಂತಾನೆ. ಕಳ್ಳ ಅಂದಾಗ ನಾವು ಸುಮ್ಮನಿರೋಕ್ಕಾಗತ್ತಾ? ನಾನು ಕಳ್ಳ ಅಲ್ಲ, ನೀನು ಕಳ್ಳ ಅಂತ ಹೇಳಬೇಕು, ಅಥವಾ ನಾನು ಕಳ್ಳ ಅಂತ ಸಮರ್ಥನೆ ಮಾಡಬೇಕು. ಸುಮ್ಮನಿರೋಕ್ಕೆ ಹೇಗಾಗತ್ತೆ? ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಈಗ ನಾವು ಯಾವುದೋ ಒಂದು ಬಟ್ಟೆನ ಇಸ್ತ್ರಿ ಮಾಡ್ತಾ ಇರ್ತೀವಿ, ಐರನ್ ಬಾಕ್ಸ್ ತೆಗೆದುಕೊಂಡು ಇಸ್ತ್ರಿ ಮಾಡ್ತಾ ಇರ್ತೀವಿ. ಇಸ್ತ್ರಿ ಮಾಡ್ತಾ ಇದ್ದಾಗ ಅದೇನಾಗತ್ತೆ ಅಂದರೆ ಗ್ರೌಂಡ್ ಆಗಿಬಿಟ್ಟು ನಮಗೆ ಶಾಕ್ ಹೊಡೆಯುತ್ತೆ. ಶಾಕ್ ಹೊಡೆದಾಗ ನಾವೇನು ಮಾಡ್ತೀವಿ? ಇಸ್ತ್ರಿ ಪೆಟ್ಟಿಗೆನ ನೆಲದ ಮೇಲೆ ಕುಕ್ತೀವಾ? ದರಿದ್ರೆ ಇದು ಶಾಕ್ ಹೊಡೀತು ಅಂದ್ಬಿಟ್ಟು ಇಸ್ತ್ರಿ ಪೆಟ್ಟಿಗೆ ನೆಲದ ಮೇಲೆ ಕುಕ್ಬಿಟ್ಟು ಅದನ್ನು ಸೊಟ್ಟ ಮಾಡ್ತೀವಾ? ಮಾಡಲ್ಲ. ನಿಜವಾಗಿ ಶಾಕ್ ಹೊಡೆದಿದ್ಯಾವುದು? ಇಸ್ತ್ರಿ ಪೆಟ್ಟಿಗೆ.
ಅದರಿಂದ ಎಷ್ಟೋ ಸಾತಿ ಮೂಲೆ ಗುರುಳ್ಕೊಂಡು ಹೋಗಿ ಗೋಡೆ ತನಕ ಡಿಕ್ಕಿ ಹೊಡೆಯೋ ಪ್ರಸಂಗ ಬಂದ್ಬಿಡುತ್ತೆ. ಅಷ್ಟು ಜೋರಾಗಿ ಅದು ಶಾಕ್ ಹೊಡೆದಿರುತ್ತೆ. ಅದು ನೀರು ಹಾಕ್ಬಿಟ್ಟು ಬಟ್ಟೆ ಮೇಲೆ ಇಸ್ತ್ರಿ ಮಾಡ್ತಾ ಇರ್ತಾನೆ, ಅದು ಸೇರಿಕೊಂಡು ಕೈಯಲ್ಲಿರೋ ನೀರು ಸೇರಿಕೊಂಡು ಇನ್ನೂ ಜೋರಾಗೆ ಶಾಕ್ ಹೊಡೆದಿರುತ್ತೆ. ಶಾಕ್ ಹೊಡೆದಿದ್ದು ಯಾವುದು? ಇಸ್ತ್ರಿ ಪೆಟ್ಟಿಗೆ. ಆ ಇಸ್ತ್ರಿ ಪೆಟ್ಟಿಗೆನ ಕುಕ್ಕಿ ಏನಾದರೂ ಕೂಡ ಮಾಡಿ ಬಿಸಾಡ್ತಾನ? ಬಿಸಾಡಲ್ಲ. ಯಾಕೆಂದರೆ ಅವನಿಗೇನು ಗೊತ್ತಂದರೆ ಇದು ಇಸ್ತ್ರಿ ಪೆಟ್ಟಿಗೆ ಮಿಸ್ಟೇಕ್ ಅಲ್ಲ, ಇದು ಎಲೆಕ್ಟ್ರಿಸಿಟಿ ಪಾಸ್ ಆಗಿದೆಯಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗಿದೆಯಲ್ಲ, ಅದ್ರ ಮಿಸ್ಟೇಕ್ ಅಂತ ಗೊತ್ತು. ಅದ್ರ ಮಿಸ್ಟೇಕ್ ಅಂತ ಗೊತ್ತಿರೋದ್ರಿಂದ ಇಸ್ತ್ರಿ ಪೆಟ್ಟಿಗೆ ಮೇಲೆ ಸಿಟ್ಟು ಮಾಡ್ಕೊಳ್ಳಲ್ಲ. ನಿಮಗೆ ಯಾರಾದರೂ ನಿಮ್ಮ ಮೇಲೆ ಆಕ್ಷೇಪ ಮಾಡಿದ್ರೆ, ಯಾರಾದರೂ ಏನಾದರೂ ಮಾಡಿದ್ರೆ ನೀವೇನು ತಿಳ್ಕೊಳ್ಬೇಕಂದ್ರೆ ಅವನು ಇಸ್ತ್ರಿ ಪೆಟ್ಟಿಗೆ ಇದ್ದ ಹಾಗೆ ಇನ್ಸ್ಟ್ರುಮೆಂಟ್, ಇಂಪಾರ್ಟೆಂಟ್ ಅಲ್ಲ, ಅದು ಇನ್ಸ್ಟ್ರುಮೆಂಟ್. ಇದು ಯಾಕೆ ಹಂಗೆ ಮಾಡಿದ್ದಾನೆ? ಭಗವಂತನಿಂದ ಪ್ರೇರಿತನಾಗಿ ಹಾಗೆ ಮಾಡಿದ್ದಾನೆ. ಭಗವಂತ ಯಾಕೆ ಹಾಗೆ ಮಾಡಿದ್ದಾನೆ? ನನ್ನ ಪಾಪಕರ್ಮಕ್ಕೆ ಅನುಗುಣವಾಗಿ ಹಾಗೆ ಮಾಡಿದ್ದಾನೆ ಅಂತ ತಿಳ್ಕೊಂಬಿಟ್ಟು ನಾವು ಎದುರುಗಡೆ ಇರೋ ವ್ಯಕ್ತಿ ಮೇಲೆ ಸಿಟ್ಟು ಮಾಡ್ಕೊಳ್ಬಾರ್ದು. ಯಾರೋ ಒಬ್ಬರು ಹೊಗಳ್ತಾರೆ, ಹೊಗಳ್ಬಿಟ್ಟು ಸನ್ಮಾನ ಮಾಡ್ತಾರೆ, ನಮಗೆ ಖುಷಿಯಾಗತ್ತೆ. ಓಹೋ, ನನ್ನ ಗುಣ ನೋಡಿ ಅರಿತುಕೊಂಡು ಅವರು ಸನ್ಮಾನ ಮಾಡಿದ್ದಾರೆ ಅಂದಮೇಲೆ ನಾನೆಷ್ಟು ದೊಡ್ಡ ಮನುಷ್ಯ ಅಂತ ತಿಳ್ಕೊಳ್ತಾ ಇರ್ತಕ್ಕಂಥವನಾಗ್ತೇನೆ. ಹೇಳಕ್ಕೆ ಬರಲ್ಲ. ಅದೇ ಅವರು ಮತ್ತೊಮ್ಮೆ ಸಿಟ್ಟಾಗಿ ನಿನಗೆಲ್ಲ ಎಷ್ಟು ಮಾಡಿದ್ದೀನಿ, ಆದರೂ ನಿನ್ನ ಹಣೆ ಬರ ಇಷ್ಟೇ ಅಂತ ಅವಮಾನ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಆಗ ಅಯ್ಯೋ ಅಷ್ಟು ಹೊಗಳ್ದವ್ರು ಹೀಗೆ ಮಾಡ್ತಾರಲ್ಲ, ಹೀಗೆ ಯಾಕೆ ಮಾಡಿದ್ರು ಅಂತ ಒಂದು ದುಃಖಕ್ಕೊಳಗಾಗ್ತಾನೆ. ಇಷ್ಟು ತಿಳ್ಕೊಂಬಿಟ್ರೆ ಆಯಿತು. ಅದು ಎಲೆಕ್ಟ್ರಿಸಿಟಿ ಇದ್ದ ಹಾಗೆ, ಉಳಿದವರು ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಇದ್ದ ಹಾಗೆ. ಆದ್ದರಿಂದ ಇದಕ್ಕೆ ಮೂಲ ಕಾರಣ ಎಲೆಕ್ಟ್ರಿಸಿಟಿ ಅಂದರೆ ಭಗವಂತನ ಸಂಕಲ್ಪ ಅಂತ ತಿಳ್ಕೊಂಬಿಟ್ರೆ ಎದುರುಗಡೆ ಇರೋರ ಮೇಲೆ ಸಿಟ್ಟು ಮಾಡೋಕ್ಕೆ ಬರಲ್ಲ. ಯಾರೋ ಏನೋ ಚಾಡಿ ಹೇಳ್ತಾರೆ, ಉಳಿದವ್ರು ಹೇಳ್ತಾರೆ ಅವನಲ್ಲ ಕಣೋ, ಅವನಿಂದೆ ಯಾವನೋ ಇದ್ದಾನೆ, ಅವನು ನಿಂತ್ಕೊಂಡು ಇವನ ಕೈಲಿ ಮಾಡಿಸ್ತಾ ಇದ್ದಾನೆ, ನೀನು ಇವನ ಮೇಲೆ ರೇಗಿ ಏನು ಪ್ರಯೋಜನ ಅಂತಾರೆ. ಹೌದಾ, ನಂಗೆ ಇದೆಲ್ಲ ಗೊತ್ತೇ ಇರಲಿಲ್ಲ ಅಂತ ಆಮೇಲೆ ತಿಳ್ಕೊಳ್ತಾನೆ. ಅದಕ್ಕೆ ಇನ್ನೊಬ್ಬರಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣಗಳೆಲ್ಲ ಬಂದು ನಮ್ಮ ಮೇಲೆ ಕ್ರಿಯೆ ಆಗಬೇಕಾದ್ರೆ ಅದಕ್ಕೆ ಏನು ಕಾರಣ ಅಂದರೆ ಅದನ್ನು ನಿಮಿತ್ತವನ್ನಾಗಿಟ್ಟುಕೊಂಡು ಮಾಡುವ ಭಗವಂತನೇ ಕಾರಣ ಅಂದರೆ ಸಿಟ್ಟು ಮಾಡ್ಕೋಬಾರ್ದು. ಈಗ ಪರೀಕ್ಷಿತನಿಗೆ ಒಂದು ವಾರದೊಳಗಡೆ ಸಾಯಿ ಅಂತ ಶಾಪ ಬಂತು, ಅವನು ಶೃಂಗಿ ಮೇಲೆ ಸಿಟ್ಟು ಮಾಡ್ಕೊಳ್ಳಿಲ್ಲ. ಯಾಕೆ ಗೊತ್ತಾ? ಶೃಂಗಿ ಇನ್ಸ್ಟ್ರುಮೆಂಟ್, ಅವನ ಮೇಲೆ ಸಿಟ್ಟು ಮಾಡ್ಕೊಂಡು ಏನು ಪ್ರಯೋಜನ? ಇಸ್ತ್ರಿ ಪೆಟ್ಟಿಗೆ ಕುಕ್ಕಿದ್ರೆ ಏನು ಪ್ರಯೋಜನ ಆಗುತ್ತೆ? ಆಗಲ್ಲ. ಹಾಗಾದ್ರೆ ಭಗವಂತನ ಸಂಕಲ್ಪ ಹೀಗಿದೆ, ಅವನು ಸರ್ವಶಕ್ತ, ಅದರಿಂದ ಹಾಗೆ ಆಗಲಿ ಬಿಡು ಅಂದ್ಬಿಟ್ಟು ಏನು ಮಾಡ್ದ ಅಂದರೆ ಸಿಟ್ಟುಗೊಳ್ಳಲಿಲ್ಲ. ಏನು ಮಾಡ್ದ? ಹಾಗಾದ್ರೆ ಸತ್ವಗುಣ ಪಡಿಬೇಕು, ಜ್ಞಾನ ಪಡಿಬೇಕು. ಜ್ಞಾನ ಎಲ್ಲಿರುತ್ತೆ? ತೀರ್ಥಕ್ಷೇತ್ರದಲ್ಲಿರುತ್ತೆ. ಹಾಗಾದ್ರೆ ನಾನು ಗಂಗಾ ನದಿಯ ದಡದಲ್ಲಿ ಹೋಗ್ತೇನೆ, ಹೋಗಿ ಕೂತು ಅಲ್ಲಿ ನಾನು ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡ್ತೀನಿ ಅಂತ ಅಂದ್ಕೊಂಡ. ಅಂದರೆ ಕೋಪವನ್ನು ಗೆಲ್ಲೋ ಉಪಾಯ ಎದುರುಗಡೆ ಇರೋನ್ ಕಾರಣ ಅಲ್ಲ, ಅದ್ರ ಹಿಂದೆ ಇನ್ಯಾರೋ ಕಾರಣ. ನಿಜವಾಗಿ ಹುಡುಕೊಳ್ಳೋಕೆ ಹೋದರೆ ಯಾರ್ಯಾರೋ ಕಾರಣ ಅಲ್ಲ, ನಮ್ಮ ಮೇಲಾಗೋ ಸನ್ಮಾನ ಅವಮಾನಗಳಿಗೆ ನಾವೇ ಕಾರಣ.
ಅದು ಒಪ್ಕೊಳ್ಳೋಕೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ನನ್ನಂಥ ಒಳ್ಳೆಯವನು, ನಾನೆಲ್ಲಿ ಪಾಪ ಮಾಡಿರ್ತೀನಿ, ನನಗೆ ಶಿಕ್ಷೆ ಬರೋಣ ಅಂದ್ರೇನು ಅಂತ ನಾವು ತಿಳ್ಕೊಂಡಿರ್ತೀವಿ. ನಾವು ಅದನ್ನು ಒಪ್ಕೊಳ್ಳೋಕೆ ಮಾತ್ರ ತಯಾರಿಲ್ಲ. ಆದರೆ krishna ಹೇಳ್ತಾನೆ, ನಾನ್ಯಂ ಗುಣೇಭ್ಯ ಕರ್ತಾರಂ ಯದಾ ದ್ರಷ್ಟ ಅನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ ಅಂತ ಹೇಳ್ತಾ ಏನಂದರೆ ಭಗವಂತನೇ ಇದಕ್ಕೆ ಕಾರಣ. ಆದ್ದರಿಂದ ಏನಂತಾಯ್ತಂದರೆ ನಾನು ಅವನನ್ನೇ ಶರಣು ಹೊಂದುತ್ತೇನೆ. ಅನಂತ ಅಪರಾಧ ಎನ್ನಲ್ಲಿ ಇರಲಿಕ್ಕೆ ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅಂತ ಹೇಳಿದಾಗೆ ನಾನೇ ಕಾರಣ ಅಂತ ತಿಳ್ಕೊಂಡಾಗ ನಮ್ಮಲ್ಲಿ ನಾವು ಸಿಟ್ಟು ಮಾಡ್ಕೊಳ್ಳಲ್ಲ. ಈಗ ನಾವೇ ಎಷ್ಟೋ ಸತಿ ಅಂದ್ಕೊಂಡಿರ್ತೀವಿ, 4:30ಗೆ ಹೇಳ್ಬೇಕು ಅಂದ್ಕೊಂಡು 5:30ಗೆ ಹೇಳ್ತೀವಿ. ನಮ್ಮೇಲೆ ನಾವು ಸಿಟ್ಟು ಮಾಡ್ಕೋತೀವಾ? ಸಿಟ್ಟು ಮಾಡ್ಕೊಳ್ಳಲ್ಲ. ಯಾರೋ 4:30ಗೆ ಬರಬೇಕಾದ್ರೆ 5:30ಗೆ ಬಂದರೆ ಟೈಮ್ ಸೆನ್ಸ್ ಇಲ್ವಾ, ಅಷ್ಟು ನಿಂಗೆ ಗೊತ್ತಿಲ್ವಾ ಅಂತೆಲ್ಲ ಅಂತೀವಿ. ಯಾಕೆ ಅಂದರೆ ನಾನು ಇಂಪಾರ್ಟೆಂಟು, ಅವನು ಇಂಪಾರ್ಟೆಂಟ್ ಅಲ್ಲ. ನಾನು 4:30ಗೆ ಹೇಳೋದು ಬೇಕಾದ್ರೆ 5:30ಗೆ ಹೇಳ್ಬೋದು, ಅದು ನನ್ನ ಕಂಟ್ರೋಲ್ ಇದೆ. ಅವನು ನನ್ನ ಕಂಟ್ರೋಲಲ್ಲಿರೋನು, ಆದರೆ ನಾನು ಹೇಳಿದಾಗ ಅವನು ಕೇಳಬೇಕು, ಈ ಭಾವ. ಇದು ಬಿಟ್ಟರೆ ಎಷ್ಟೋ ನೆಮ್ಮದಿಯಿಂದ ಅವನು ಭಗವನ್ಮುಖನಾಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ಧರ್ಮಸ್ಥಳದಲ್ಲಿ ಒಮ್ಮೆ ಲಕ್ಷದೀಪೋತ್ಸವ ಏರ್ಪಟ್ಟಿತ್ತು. ಅದರಲ್ಲಿ ಒಂದು ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಅಂತ ಅಂಗವಾಗಿ ಸಾಹಿತ್ಯ ಸಮ್ಮೇಳನ ಏರ್ಪಡಿಸಿದ್ರು. ಅದಕ್ಕೆ ಒಬ್ಬರು ಅಧ್ಯಕ್ಷರಾಗಿ ನಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂತ, ಅವರೆಲ್ಲ ಕನ್ನಡ ಸಾಹಿತ್ಯದ ದೊಡ್ಡ ದೊಡ್ಡ ಸಂಪತ್ತುಗಳು. ಅವ್ರ ಬಗ್ಗೆ ಯಾರೋ ಹೇಳಿದ್ರು, ಮಾಸ್ತಿ ಕನ್ನಡದ ಆಸ್ತಿ ಅಂತ. ತುಂಬ ದೊಡ್ಡ ಕೃತಿಗಳನ್ನೆಲ್ಲ ಮಾಡಿ ಆ ಸಾಹಿತ್ಯ ಪ್ರಪಂಚವನ್ನು ಶ್ರೀಮಂತಗೊಳಿಸಿದವರು. ಅವರು ಏನಂದರೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ನ. ಅವರು ಕಾರಲ್ಲಿ ಬರ್ತಾ ಇದ್ದರು. ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಅವ್ರ ಜೊತೆ ಏನಂದರೆ GP Rajaratnam ಅವರು ಇದ್ದರು. ಸಾಹಿತಿಗಳ ಸಮ್ಮೇಳನ, ನನ್ನ ಕಾರಲ್ಲೇ ಬನ್ನಿ ತೊಂದರೆ ಇಲ್ಲ ಅಂತ ಹೇಳಿದರು. ಅದಕ್ಕೆ GP Rajaratnam ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಕಾರಲ್ಲಿ ಬರ್ತಾ ಇದ್ದರು. ಚಿಕ್ಕಮಗಳೂರು ಹತ್ತಿರ ಬಂದಾಗ ಸ್ವಲ್ಪ ಬಾಯಾರಿಕೆ ಆಯಿತು. ಮಾಸ್ತಿ ಅವ್ರದ್ದು ಸ್ವಲ್ಪ ಸಂಪ್ರದಾಯಸ್ಥ ಕುಟುಂಬ, ಆದ್ದರಿಂದ ಬಾಯಾರಿಕೆ ಆಯಿತು, ಸ್ವಲ್ಪ ನೀರು ಕುಡಿಯೋಣ ಅಂದ್ಬಿಟ್ಟು ಕಾರ್ ನಿಲ್ಲಿಸಿ ಹಳ್ಳಿ ಒಳಗಡೆ ಬಂದರು. ಹಳ್ಳಿ ಒಳಗಡೆ ಬಂದ್ಬಿಟ್ಟು ಯಾವನೊಬ್ಬ ನೀರು ಸೇದ್ತಾ ಇದ್ದ. ಅವನಿಗೆ ಕೇಳ್ತಾರೆ, ಸ್ವಲ್ಪ ನೀರು ಸೇದ್ತಾ ಇದೆಯಲ್ಲ, ಬಾಯಾರಿಕೆ ಆಗ್ತಾ ಇದೆಯಪ್ಪ, ನೀರು ಕೊಡು ಅಂದರು. ಅವನು ಹ್ಞೂ ಸರಿ ಅಂದ್ಬಿಟ್ಟು ಒಂದು ಕೊಡ ನೀರು ಸೇದ್ದ. ನೀರು ಸೇದ್ಬಿಟ್ಟು ಇವ್ರಿಗೆ ಕೊಡಲಿಲ್ಲ. ಆ ಬಾವಿ ಇತ್ತಲ್ಲ, ಆ ಬಾವಿ ಪಕ್ಕದಲ್ಲಿ ಒಂದು ತೊಟ್ಟಿ ಇತ್ತು, ಆ ತೊಟ್ಟಿಗೆ ನೀರು ಸುರಿದ. ಇವ್ರು ಸುಮ್ಮನಿದ್ರು. ಅಲ್ಲಪ್ಪ, ನಂಗೆ ಬಾಯಾರಿಕೆ ಆಯಿತು ಅಂತ ಕೇಳಿದೆ, ನೀರು ಕೊಡು ಅಂತ ಕೇಳಿದೆ ಅಂದರು. ಕೊಡ್ತೀನಿ, ಈಗ ಸೇದ್ಬಿಟ್ಟು ಕೊಡ್ತೀನಿ, ಅವಸರ ಮಾಡ್ಕೋಬೇಡಿ ಅಂದ. ನೀರು ಸೇದ್ದ, ಸೇದ್ಬಿಟ್ಟು ನೀರು ಕೊಟ್ಟ. ಎಷ್ಟು ಕುಡಿದ್ರು? ಒಂದು ಸ್ವಲ್ಪ 2 ಲೋಟ, 3 ಲೋಟ, 4 ಲೋಟ ನೀರು ಕುಡಿದ್ರು. ನೀರು ಕುಡ್ದಾದ ಮೇಲೆ ಆ ಕೊಡದಲ್ಲಿ ಸ್ವಲ್ಪ ಅರ್ಧ ನೀರಿತ್ತಲ್ಲ, ಅದನ್ನು ಒಂದು ತೊಟ್ಟಿಗೆ ಸುರಿದ.
ಪಕ್ಕದಲ್ಲಿ ಬಾವಿ ಪಕ್ಕದಲ್ಲಿ ಒಂದು ತೊಟ್ಟಿ ಇತ್ತು, ತೊಟ್ಟಿಗೆ ಸುರಿದ. ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ಸರಿ ನೀರು ಸೇದ್ಕೊಟ್ಟಿಯಲ್ಲಪ್ಪ, ನನಗಾದರೆ ಸ್ವಲ್ಪ ಸೇದೋದು ಕಷ್ಟ ಆಗಿತ್ತು, ಆ ಕೈಯಿಂದ ಎಳೆದು ಬೆನ್ನು ಬಗ್ಸಿ ಸೇದೋದು ಕಷ್ಟ ಆಗಿತ್ತು, ತಗೋಪ್ಪ ದುಡ್ಡು ಅಂತ ದುಡ್ಡು ಕೊಡೋಕ್ಕೆ ಹೋದರು. ಅವನು ಹೇಳ್ದ, ನೀರು ಕೊಟ್ಬಿಟ್ಟು ದುಡ್ಡಿಸ್ಕೋತಾರಾ ಅಂತ ಪಾಪದ ಕೆಲಸ ನಾನು ಮಾಡಲ್ಲ ಅಂದ. ಇಲ್ಲಪ್ಪ ಕಷ್ಟಪಟ್ಟಿರ್ತೀಯ, ಅದಕ್ಕೋಸ್ಕರ ಏನಂತಂದರೆ ದುಡ್ಡು ಕೊಡ್ತಾ ಇದ್ದೀನಿ ತಗೋ ಅಂದರು. ಅವನೇನು ಹೇಳ್ದ ಗೊತ್ತಾ? ಇಲ್ಲ ಸ್ವಾಮಿ, ನಮ್ಮ ಊರಲ್ಲಿ ಬಾವಿ ಇರಲಿಲ್ಲ, ಆದ್ದರಿಂದ ನಾವೆಲ್ಲರೂ ಕೂಡ ಅದ್ಯಾರೋ ಒಬ್ಬರು ಮೂರ್ನಾಮ ಹಾಕ್ಕೊಂಡಿರೋ ಅಯ್ಯಂಗಾರಿದ್ರು, ಅವರು ಡೆಪ್ಯೂಟಿ ಕಮಿಷನರ್ ಆಗಿದ್ದರು, ನಮ್ಮ ಊರಲ್ಲಿ ಗೌರ್ಮೆಂಟ್ ಲೆಕ್ಕದಿಂದ ಬಾವಿ ತೋಡಿಸಿ ಅಂತ ಹೇಳಿದ್ವು. ಅದಕ್ಕೆ ಅವರು ಎಲ್ಲ ನಾನು ಬಾವಿ ತೋಡಿಸ್ತೀನಿ, ನೀವೆಲ್ಲ ಸ್ವಾರ್ಥಿಗಳು, ಬಾವಿ ತೋಡಿಸ್ಬಿಟ್ಟು ನೀರು ಸೇದ್ಕೊಂಡು ನೀರು ಕುಡಿದ್ಬಿಟ್ಟು ಜಮೀನಿಗೆ ನೀರು ಬಿಟ್ಬಿಟ್ಟು ಕೆಲಸ ಆಗೋಯ್ತು ಕೆಲಸ ಆಗೋಯ್ತು ಅಂತ ಅನ್ಕೊಂಡ್ಬಿಡ್ತೀರಾ, ಒಂದು ಕಂಡೀಷನ್ ಒಪ್ಕೋದ್ರೆ ನಾನು ಬಾವಿ ತೋಡಿಸ್ತೀನಿ ಅಂದ್ರಂತೆ. ಏನು ಸ್ವಾಮಿ ಕಂಡೀಷನ್ನು ಅಂದಾಗ ಅವ್ರು ಹೇಳಿದ್ರಂತೆ, ಡೆಪ್ಯೂಟಿ ಕಮಿಷನರ್ ಹೇಳಿದ್ರಂತೆ, ಬಾವಿ ಪಕ್ಕದಲ್ಲೊಂದು ತೊಟ್ಟಿ ಕಟ್ಟಿ, ಯಾಕೆಂದರೆ ಮನುಷ್ಯರಿಗಾದರೆ ಬಾಯಾರಿಕೆ ಆಗತ್ತೆ ಅಂತ ಬಾಯಿ ಬಿಟ್ಟು ಹೇಳ್ತಾರೆ, ಆಗ ಯಾರೋ ಕುಡಿಯೋಕ್ಕೆ ನೀರು ಕೊಡ್ತಾರೆ, ಹಸುಗಳು, ಎಮ್ಮೆಗಳು, ಕೋತಿಗಳು, ಕಾಗೆಗಳು, ಪಾಪ ಅವುಗಳಿಗೆಲ್ಲ ಬಾಯಾರಿಕೆ ಆದರೆ ಎಲ್ಲಿ ಹೋಗಬೇಕು, ಯಾರನ್ನ ಬಾಯಾರಿಕೆ ಆಗಿದೆ ಅಂತ ಕೇಳಬೇಕು. ಅದಕ್ಕೆ ಏನು ಮಾಡಬೇಕಂದ್ರೆ, ನೀವು ಒಂದು ಕೊಡ ನೀರು ಬಾವಿಯಿಂದ ಸೇದಿದಾಗ ಅದರ ಸ್ವಲ್ಪ ನೀರು ಮಿಕ್ಕಿದ್ರು ಅದರ ಪಕ್ಕದಲ್ಲೊಂದು ತೊಟ್ಟಿ ಕಟ್ಟಿ ಆ ತೊಟ್ಟಿಗೆ ನೀರು ಹಾಕಿ, ಪ್ರಾಣಿಗಳು ಬರಲಿ, ಬಾಯಾರಿಕೆ ಆದಾಗ ನೀರು ಕುಡೀಲಿ. ಆಗ ನೀವು ಮಾತ್ರ ಬದುಕಿದಾಗಲ್ಲ, ನಿಮ್ಮೂರಲ್ಲಿರೋ ಪ್ರಾಣಿ ಪಶು ಪಕ್ಷಿಗಳು ಬದುಕಿದಾಗತ್ತೆ. ಆ ಥರ ನೀವು ತೊಟ್ಟಿ ಕಟ್ಟಿ ನೀರಿಂದ ಇನ್ನೊಬ್ರಿಗೆ ಉಪಕಾರ ಮಾಡ್ತೀರಿ ಅಂದರೆ ನಾನು ಬಾವಿ ತೋಡ್ಸೋಕ್ಕೆ ರೆಕಮೆಂಡ್ ಮಾಡ್ತೀನಿ ಅಂದಿದ್ರು ಆ ದೇವರಂಥ ಮನುಷ್ಯರು. ಆದ್ದರಿಂದ ಏನಂದರೆ ಅವರು ಮೂಡಣ ದಿಕ್ಕಿನಿಂದ ಬಂದವರು, ದೇವರಂಥ ಮನುಷ್ಯರು. ಆದ್ದರಿಂದ ನಾನು ಆ ಥರ ಇರುವಾಗ ನಾ ದುಡ್ಡಿಸ್ಕೊಳ್ಳೋಕ್ಕಾಗತ್ತಾ, ನಾ ದುಡ್ಡಿಸ್ಕೊಳ್ಳೋಕ್ಕಾಗಲ್ಲ ಅಂದ್ರೆ. JP Rajaratnam ಅವರಂದರು, ಹಳ್ಳಿಯವನು, ದನ ಕಾಯೋನು, ಬಾವಿಲಿ ನೀರು ಸೇದ್ಬಿಟ್ಟು ಅಲ್ಲಿ ಇಲ್ಲಿ ಹಾಕೋನು, ಅವನಿಗೆಷ್ಟು ಧರ್ಮಪ್ರಜ್ಞೆ ಇದೆ ನೋಡಿ. ಧರ್ಮಪ್ರಜ್ಞೆ ಇರಬೇಕಂದ್ರೆ ಶಿಖಾ ಬಿಟ್ಟಿರಬೇಕು, ಜನವಾರ ತೊಟ್ಟಿರಬೇಕು, ಅಥವಾ ದೇವ್ರ ನಾಮ ಹೇಳ್ತಾ ಇರಬೇಕು, ಚಿಹ್ನೆ ಧರಿಸಿರ್ಬೇಕಲ್ಲ. ಅವನಿಗೆಷ್ಟು ಪ್ರಜ್ಞೆ ಇದೆ ನೋಡಿ. ನೀರಂದರೆ ದೇವರು ಕೊಟ್ಟದ್ದು, ನಾನು ಅದನ್ನು ವ್ಯಾಪಾರ ಮಾಡಬಾರ್ದು, ಅದು ಎಲ್ರಿಗೂ ಸಿಗಬೇಕು. ಅದೇ ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ಅಂಗಡಿ ಇಟ್ಟಿರ್ತಾನೆ. ಆ ಅಂಗಡಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಎಲ್ರಿಗೂ ಕುಡಿಯೋಕ್ಕೆ ಅನುಕೂಲ ಆಗಲಿ ಅಂತ ಒಂದು ನಲ್ಲಿ ಇಟ್ಟಿರ್ತಾರೆ. ಆ ನಲ್ಲಿ ನೀರನ್ನು ಅವನೇ ಕೆಡಿಸ್ಬಿಡ್ತಾನೆ. ಇಲ್ಲೇ ಎಲ್ಲರೂ ನಲ್ಲಿ ನೀರು ಕುಡಿದ್ಬಿಟ್ರೆ ನನ್ನ ಅಂಗಡಿಲಿ ಯಾರೂ ವಾಟರ್ ಬಾಟ್ಲು ತೊಗೊಳ್ಳಲ್ಲ, ಎಲ್ಲರೂ ವಾಟರ್ ಬಾಟ್ಲು ತೊಗೋಬೇಕಂದ್ರೆ ಅಲ್ಲಿ ನಲ್ಲಿ ನೀರು ಬರಬಾರ್ದು ಅಂತದ್ದು ಇವನೇ ಕೆಡಿಸ್ಬಿಟ್ಟಿರ್ತಾನೆ. ಮುಂದೆ ಅಂಗಡೀಲಿ ವಾಟರ್ ಬಾಟ್ಲ್ ಇಟ್ಬಿಟ್ಟಿರ್ತಾನೆ, ಇಲ್ಲೇ ನೀರು ತೊಗೊಳ್ಳಿ ನೀರು ತೊಗೊಳ್ಳಿ ಅಂತ ಇಟ್ಬಿಟ್ಟಿರ್ತಾನೆ. ಅಂದರೆ ತನ್ನ ವ್ಯಾಪಾರ ಆಗಬೇಕು ಅಂತ ಪಾಪ ಧಾರವಾಡ ರಾಯಚೂರು ಮಂದಿ ಬಾಯಾರಿಕೆಯಿಂದ ಬಂದು ಘಟಘಟ ನೀರು ಕುಡಿತಾರೆ. ಆ ಮಕ್ಕಳ ಜಗಳ ಆಗ್ತಿರುತ್ತೆ, ನಂಗೊಂಚೂರು ಬಾಟ್ಲಲ್ಲಿ ನೀರುಳಿಸು, ನಂಗೊಂಚೂರು ಬಾಟ್ಲಲ್ಲಿ ನೀರುಳಿಸು ಅಂತ ಜಗಳ ಆಡ್ತಿರ್ತಾರೆ. ಅಂಗಡಿ ಅವನು ಇನ್ನೊಂದೆರಡು ಬಾಟ್ಲು ತಗೊಳ್ಳಿ ಅಂತಾನೇ ವಿನಃ ಏನಂದರೆ ಆ ನಲ್ಲಿ ನೀರನ್ನು ನಾನು ಕೆಡಿಸಿದ್ದೀನಿ, ಅದು ಪಾಪ ಕರ್ಮ ಅಂತ ಅವನಿಗೆ ತಿಳಿದಿಲ್ಲ. ಇಷ್ಟಾಗ ಅವನು ಯಾವನೋ ಗ್ರ್ಯಾಜುಯೇಟೇ ಆಗಿರ್ತಾನೆ. ಆದರೆ ಏನಾಗಿರ್ತಾನೆ, ಮೋಹ ಗುಣಕ್ಕೆ ಒಳಗಾಗ್ಬಿಟ್ಟು ಉಪಕಾರದ ಬುದ್ಧಿನ ಮರೆತು ಬಿಟ್ಟಿರ್ತಾನೆ. ಆಮೇಲೆ ಅದರಿಂದ ದೇವರು ಮೆಚ್ತಾನ, ದೇವರು ಮೆಚ್ಚಲ್ಲ ಸ್ವಾಮಿ, ಅದಕ್ಕೋಸ್ಕರ ನಾವು ಬಾವಿ ಸೇದಿ ನೀರು ಬಂದ ಮೇಲೆ ತೊಟ್ಟಿಲ್ ಸ್ವಲ್ಪ ನೀರು ಹಾಕಿರ್ತೀವಿ, ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಅನುಕೂಲ ಆಗಲಿ ಅಂತ ಅಂದ್ರಂತೆ. ಹೌದಾ, ಸರಿಪ ಒಳ್ಳೆಯದು ಅಂದ್ಬಿಟ್ಟು ಆಮೇಲೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಆ ನಡ್ಕೊಂಡು ಕಾರ್ ಹತ್ರ ಬಂದಂತೆ. JP Rajaratnam ಅವರು ಅಂದ್ರಂತೆ, ಯಾವನೋ ಮನುಷ್ಯ DC ಒಳ್ಳೆ ನಿಯಮ ಮಾಡ್ದ, ಅಂದರೆ ಪ್ರಾಣಿ ಪಶು ಪಕ್ಷಿಗಳಿಗೂ ಕೂಡ ನೀರು ಹಾಕಿ ಅಂಥೇಳಿ ತೊಟ್ಟಿ ಕಟ್ಟಿಸಿ ಅನುಕೂಲ ಮಾಡ್ದ ಅಂದಾಗ ನಕ್ಬಿಟ್ಟು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂದ್ರಂತೆ, ಅದು ಬೇರೆ ಯಾರೂ ಅಲ್ಲ ನಾನೇ ಅಂದ್ರಂತೆ. ಆಗ ಅಯ್ಯೋ ಹೇಳಬೇಕಾಯಿತ್ತು, ಆ ನೀರು ಸೋದನ್ಗೆ ಹೇಳಿದರೆ ಸಂತೋಷ ಆಗ್ತಿತ್ತು, ಅವ್ನು ನಿಮ್ಗೆ ನಮಸ್ಕಾರ ಮಾಡ್ತಾ ಇದ್ದ ಸಂತೋಷ ಆಗ್ತಿತ್ತು ಅಂದರೆ ಅವ್ರು ಹೇಳಿದ್ರಂತೆ, ನಾ ಏನು ದೊಡ್ಡ ಕೆಲಸ ಮಾಡಿಲ್ಲ, ಗೌರ್ಮೆಂಟಿನ ಸಂಬಳ ತೊಗೊಂಡು ಮಾಡಿದ್ದೀನಿ, ನಾ ಏನು ಬಿಟ್ಟಿ ಮಾಡಿಲ್ಲ, ಗೌರ್ಮೆಂಟ್ನ ನೇಮಕ ಮಾಡಿದೆ, ಪ್ರತಿ ತಿಂಗಳು ನಂಗೆ ಸಂಬಳ ಕೊಡುತ್ತೆ, ಆ ಸಂಬಳ ಕೊಟ್ಟಿದ್ದ ಅನುಗುಣವಾಗಿ ಒಳ್ಳೆ ಕೆಲಸ ಮಾಡಿದ್ದೀನಿ, ಅದರಿಂದ ನಾನು ಮಾಡಿದ್ದಲ್ಲ ದೇವರು ಮಾಡಿಸಿದ್ದು, ನಂಗೆ ಅಹಂಕಾರ ಪಡೋ ಪ್ರಶ್ನೆನೇ ಇಲ್ಲ, ಯಾಕಂದರೆ ದೇವರು ಮಾಡಿಸಿದ್ದಾನೆ. ಈಗ ಎಷ್ಟೋ ಸತಿ ಮಕ್ಕಳು ಹೋಮ್ವರ್ಕ್ ಮಾಡಿರ್ತವೆ, ಸ್ಕೂಲಿಗೆ ತೊಗೊಂಡು ಹೋಗಿರ್ತಾರೆ, ಮೇಷ್ಟ್ರು ಬೈತಾರೆ, ಏನೋ ತಪ್ಪು ತಪ್ಪು ಮಾಡಿದೆಯಲ್ಲೋ ಅಂದರೆ ಮಕ್ಕಳಿಗೆ ಬೇಜಾರೇ ಆಗಲ್ಲ, ನಮ್ಮಮ್ಮ ಮಾಡಿದ್ದು ಅಂದ್ಬಿಡ್ತಾರೆ. ಹೋಮ್ವರ್ಕ್ ಎಲ್ಲ ತಾಯಂದ್ರೆ ಮಾಡಿರ್ತಾರೆ, ನಮ್ಮಮ್ಮನೇ ಮಾಡಿದ್ದು, ಬೈದರೆ ಅವ್ರಿಗೆ ಬೈಕೊಳ್ಳಿ ಬಿಡು ಅಂತ ಸುಮ್ಮನಾಗ್ಬಿಡ್ತಾರೆ. ನಾನು ಮಾಡಿದ್ದು ಅಂತಾದರೆ ಶಿಕ್ಷೆ, ಇನ್ನೊಬ್ಬರು ಮಾಡಿದ್ದು ಅಂತಾದರೆ ಬೇಜಾರಿಲ್ಲ. ಅಂದರೆ ನಾಣ್ಯಂ ಗುಣೇಭ್ಯ ಕರ್ತಾರಂ ಯದಾ ದ್ರಷ್ಟ ಅನುಪಶ್ಯತಿ. ಅಂದರೆ ಕಾಮ, ಕ್ರೋಧ, ಸತ್ವಗುಣ, ರಜೋಗುಣ ಇದು ವ್ಯಕ್ತಿಯಲ್ಲಿ ಬಂದು ಇನ್ನೊಬ್ಬರ ಮೇಲೆ ಪ್ರಭಾವ ಬೀರುತ್ತಲ್ಲ, ಅದಕ್ಕೆಲ್ಲ ಯಾರ ಕಾರಣ ಅಂದರೆ ಭಗವಂತನೇ ಕಾರಣ. ಅದರಿಂದ ಏನು ಮಾಡಬೇಕು? ಭಗವಂತನಿಗೆ ಶರಣು ಹೊಂದಬೇಕು. ಸ್ವಾಮಿ, ನಾನು ಯಾಕೋ ತಮೋ ಗುಣಕ್ಕೆ ಒಳಗಾಗ್ತಾ ಇದ್ದೀನಿ, ಬೇಡ ಅಂದರೂ ನಿದ್ದೆ ಬರ್ತಾ ಇದೆ, ನಿದ್ದೆನ ಗೆಲ್ಲಕ್ಕೆ ನನಗೆ ಆಸೆ ಇದೆ, ಆದರೆ ಪ್ರಯತ್ನ ಆಗ್ತಾ ಇಲ್ಲ, ಅದರಿಂದ ನೀನೇ ನನ್ನ ಪರವಾಗಿ ಪ್ರಯತ್ನ ಪಡಿಸಿ ನನ್ನನ್ನು ಗುರಿ ಮುಟ್ಟಿಸು ಅಂತ ಕೇಳಬೇಕು. ತಾಯಿ ಹೇಳ್ತಾಳೆ, ನೀನು ನಡ್ಕೊಂಬಾ ಅಂತ ಹೇಳ್ತಾಳೆ. ಹ್ಞೂ ನಡ್ಕೊಂಬರ್ತೀನಿ, ಮಧ್ಯದಲ್ಲಿ ನೀನು ಎತ್ಕೋ ಅಂತ ಹಠ ಮಾಡಬಾರ್ದು ಅಂತಾಳೆ. ಆಯಿತು ಅಂತ ಮಗು ಬರುತ್ತೆ, ಅರ್ಧ ದಾರಿಗೆ ಬಂದಮೇಲೆ ಎತ್ಕೋ ಅಂತ ಹಠ ಮಾಡುತ್ತೆ. ತಾಯಿ ದಾರಿಲಿ ಬಿಟ್ಬಿಟ್ಟು ಬರ್ತಾಳಾ? ಎತ್ಕೊಂಡೇ ಎತ್ಕೋತಾಳೆ. ದೇವ್ರ ಹತ್ರ ಒಳ್ಳೆ ಕೆಲಸ ಮಾಡಿಸು ಅಂತ ಕೇಳಬೇಕು. ನಿಂಗೆ ಶಕ್ತಿ ಇದೆಯಾ ಅಂತ ಕೇಳ್ತಾನೆ. ಶಕ್ತಿ ಇಲ್ಲ ಸ್ವಾಮಿ, ಆಸೆ ಇದೆ, ಆದ್ದರಿಂದ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಮುಂದೋಗು. ಮಧ್ಯದಲ್ಲಿ ತೊಂದರೆ ಬರುತ್ತೆ, ದೇವರೇ ಎತ್ಕೋತಾನೆ, ದೇವರೇ ನಡೆಸ್ತಾನೆ. ಅದು ಏನಾಗಿದೆ, ನಾವು ದೇವರ ಪ್ರತಿನಿಧಿ ಅನ್ನೋ ಭಾವನೆ ಇಲ್ಲ, ನಾನೇ ಎಲ್ಲ ಅಂತ ಭಾವನೆ ಇದೆ. ಅದಕ್ಕಾಗಿ ನಾವು ಹೀಗೆ ನಡ್ಕೊಳ್ತೇವೆ. ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ.
ಇದನ್ನು ದಾಟಬೇಕು. ಈ ಸತ್ವಗುಣ, ರಜೋಗುಣ, ತಮೋಗುಣ ಏನಿದೆ ಈ ಮೂರನ್ನು ದಾಟಿ ನಿಂತರೆ ಆಗ ಪ್ರಕೃತಿ ಅವನ ಮೇಲೆ ಪರಿಣಾಮ ಬೀರಲ್ಲ. ಅದು ದಾಟಿ ನಿಲ್ಲಬೇಕಾದ್ರೆ ಏನಾಗಬೇಕು? ಭಗವಂತನಿಗೆ ಶರಣಾಗಬೇಕು. SLC ಪಾಠ ಯಾರ ಹತ್ರ ಹೇಳಿಸ್ಕೋಬೇಕು? SLC ಪಾಸಾಗಿರೋ ಹತ್ರ ಹೇಳಿಸ್ಕೋಬಾರ್ದು, PUC ಪಾಸಾಗಿರೋ ಹತ್ರ ಹೇಳಿಸ್ಕೋಬಾರ್ದು. ಈ ಗ್ರ್ಯಾಜುಯೇಷನ್ ಆಗಿರುತ್ತಲ್ಲ, BSc BA ಪಾಸಾಗಿರ್ತಾರಲ್ಲ, ಆ TCH ಮಾಡಿರ್ತಾರಲ್ಲ, ಅವ್ರ ಹತ್ರ ಹೇಳಿಸ್ಕೋಬೇಕು. SLC ಓದ್ತಾ ಇರೋನ ಹತ್ರನೇ SLC ಹೇಳಿಸ್ಕೊಂಡ್ರೆ ಪಾಸಾಗಕ್ಕಾಗತ್ತಾ? ಆಗಲ್ಲ. ಎಲ್ಲರೂ ಸತ್ವಗುಣಾದಿಗಳಿಂದ ಬಂಧಿತರಾಗಿದ್ದಾರೆ. ಅದನ್ನು ಮೀರಿ ನಿಂತವನು ಭಗವಂತ. ಅದಕ್ಕೇನಾಗಬೇಕು? ಭಗವಂತನಿಗೆ ಶರಣಾಗಬೇಕು. ಆಗ ನಾವು ಅದನ್ನು ಮೀರಿ ನಿಲ್ತೇವೆ. ಆ ಮೀರಿ ನಿಂತಾಗ ಅವುಗಳು ನಮ್ಮ ಮೇಲೆ ಪರಿಣಾಮ ಬೀರಲ್ಲ. ಅಂದರೆ ಯಾರೋ ಸನ್ಮಾನ ಮಾಡ್ತಾರೆ, ಮನಸ್ಸು ವಿಕಾರ ಆಗಲ್ಲ. ಯಾರೋ ಅವಮಾನ ಮಾಡ್ತಾರೆ, ಮನಸ್ಸು ವಿಕಾರ ಆಗಲ್ಲ. ಆಗೇನಾಗತ್ತೆ? ಆ ದಾರಿಯಲ್ಲಿ ನಾವು ಮುಂದುವರಿತಾ ಇರ್ತೀವಿ. ಇಲ್ಲದೇ ಇದ್ರೆ ಅವಮಾನ ಆಯಿತು ಅಂದರೆ ನಿರುತ್ಸಾಹಗೊಂಡು ಬಿಟ್ಟು ಯಾರು ಬೇಡ ಅಂತ ಮೂಲೆ ಗುಂಪಾಗ್ಬಿಡ್ತೀವಿ. ಇದು ಆ ಭಗವದ್ಗೀತೆಯಲ್ಲಿ ಅನೇಕ ತತ್ವಗಳನ್ನು ಹೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಹೇಳ್ತಾ ಯದೈವ ಬಿಂಬಂ ಮೃದಯಾಪಲಿಪ್ತಂ ತೇಜೋಮಯಂ ಭ್ರಾಜತೆ ತತ್ಸುಧಾಂತಂ ತದಾತ್ಮತತ್ವಂ ಪ್ರಸಮೀಕ್ಷ್ಯ ದೇಹಿ ಏಕಕೃತಾರ್ಥೋ ಭವತೆ ವೀತಶೋಕಃ ಅಂತ ಹೇಳ್ತಾ, ಪಾತ್ರೆ ತಂದು ಅಡುಗೆ ಮಾಡೋದು ದೊಡ್ಡದಲ್ಲ, ಅದನ್ನು ತೊಳೆಯೋದು ದೊಡ್ಡದು. ಯಾವಾಗ ಪಾತ್ರೆ ತಂದು ಅಡುಗೆ ಮಾಡಿಬಿಟ್ಟು ಅದನ್ನು ತೊಳಿತೀವೋ ಅದು ಫಳಫಳ ಅಂತ ಹೊಳೀತಾ ಇದ್ದರೆ ಅದರಲ್ಲಿ ಮತ್ತೆ ಅಡುಗೆ ಮಾಡೋಣ ಅನ್ನೋ ಮನಸ್ಸು ಬರುತ್ತೆ. ಅಯ್ಯೋ, ಹೆಂಗೂ ನಿನ್ನೆ ಅನ್ನ ಮಾಡಿದ ಪಾತ್ರೆಯಲ್ಲೇ ಇವತ್ತು ಅನ್ನ ಮಾಡೋದು, ತೊಳೆಯೋದೇನು ಬೇಡ, ಹಾಗೆಯೇ ಅನ್ನ ಮಾಡೋಣ ಅಂತ ಅನ್ನ ಮಾಡಿದ್ರೆ ತಿಂದದ್ದೆಲ್ಲ ವಾಂತಿ ಆಗುತ್ತೆ. ಅದಕ್ಕೆ ಅನ್ನ ಮಾಡಿದ ಪಾತ್ರೆಯನ್ನು ತೊಳಿಬೇಕು. ಸತ್ವಗುಣ, ರಜೋಗುಣ, ತಮೋಗುಣದಿಂದ ಕೂಡಿದ ಈ ಮನಸ್ಸು ಏನಿದೆ ಆ ಮನಸ್ಸನ್ನು ಆ ಭಗವಂತನ ಜ್ಞಾನ ಅನ್ನೋ ತತ್ವದಿಂದ ತೊಳಿಬೇಕು. ತೊಳೆದಾಗ ಏನಾಗುತ್ತೆ? ಅದರ ಶುದ್ಧತೆ ಗೊತ್ತಾಗುತ್ತೆ. ಆಗ ನಮ್ಮ ಮನಸ್ಸು ಪ್ರತಿ ದಿವಸನೂ ಶುದ್ಧ ಇರುತ್ತೆ. ಪ್ರತಿ ದಿವಸನೂ ಶುದ್ಧ ಇದ್ದರೆ ಅದು ಆಕ್ರೋಶಗಳ ಒಂದು ತಾಣವೇ ಆಗಲ್ಲ. ಎಷ್ಟೋ ಜನರ ದೇಹ ನಂಬ್ತೀರೋ ಬಿಡ್ತೀರೋ, ಮಿನಿ ಮೆಡಿಕಲ್ ಸ್ಟೋರ್. ದಿವಸಕ್ಕೊಂದು 10 ಮಾತ್ರೆ ತಗೋತಾರೆ, 5 ಮಾತ್ರೆ ತಗೋತಾರೆ, ಮಿನಿ ಮೆಡಿಕಲ್ ಸ್ಟೋರ್. ಯಾಕೆ ಹಾಗೆ ಮಾಡ್ಕೋಬೇಕು ನಮ್ಮ ದೇಹನ? ಕೆಲವರು ಹೇಳೋದು ಆಹಾರದಲ್ಲಿ ಸತ್ವ ಇಲ್ಲ, ಅದಕ್ಕೋಸ್ಕರವಾಗಿ ಹೀಗಾಗಿದೆ ಅಂತೆಲ್ಲ ಹೇಳ್ತಾರೆ. ಆಹಾರದಲ್ಲಿ ಸತ್ವ ಇಲ್ಲ ಅನ್ನೋದಿರ್ಬೋದು, ಆದರೆ ಉಳಿದದ್ದಾದರೂ ನಮ್ಮ ಕೈಲಿದೆಯಲ್ಲ. ಯಾರೋ ಒಬ್ಬರು ಡಾಕ್ಟರ್ ಮಂಜುನಾಥ್ ಅಂತ ಜಯದೇವ ಕಾರ್ಡಿಯಾಲಜಿಸ್ಟ್ ಹಾಸ್ಪಿಟಲಲ್ಲಿ ಡೈರೆಕ್ಟರ್ ಆಗಿ ತುಂಬ ವರ್ಷ ಕಳೆದವರು. ಅವರೊಂದು ಮಾತು ಹೇಳ್ತಾ ಇದ್ದರು, 24 ಗಂಟೆ ದೇಹ ನಿಮಗೋಸ್ಕರ ದುಡಿಯುತ್ತೆ. ಡಬಾ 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 ಅಂತ ಸದ್ದು ಮಾಡಿಕೊಂಡು 24 ಗಂಟೆ ದೇಹ ನಿಮಗೋಸ್ಕರ ದುಡಿಯುತ್ತೆ. ನೀವು ಮುಕ್ಕಾಲು ಗಂಟೆ ದೇಹಕ್ಕೋಸ್ಕರ ನಡೆಯೋಕ್ಕಾಗಲ್ವಾ? ನೀವು ದುಡಿಯೋದು ಬೇಡ, ಒಂದು ಮುಕ್ಕಾಲು ಗಂಟೆ ನಡೀರಿ. ಆ ನಡೆದಿದ್ರಿಂದ ಏನಾಯಿತು? ದೇಹಕ್ಕೆ ಎಷ್ಟೋ ಶಕ್ತಿ ಬಂದಾಗತ್ತೆ, ಅದು ಮತ್ತಷ್ಟು ಶಕ್ತಿಯುತವಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಅದರಿಂದ 24 ಗಂಟೆ ದುಡಿಯೋರಿಗೆ ಒಂದು ಮುಕ್ಕಾಲು ಗಂಟೆ ನಡೀರಿ ಅಂತ ಹೇಳ್ತಿದ್ರು. ಅಂದರೆ krishna ಪರಮಾತ್ಮ ಆ ಭಗವದ್ಗೀತೆಯಲ್ಲಿ ಏನು ಆ ತತ್ವವನ್ನು ತಿಳಿಸ್ತಾನೆ ಅಂದರೆ, ಪಾತ್ರೆ ಮಾಯಿಂದ ಅಡುಗೆ ಮಾಡಾದ ಮೇಲೆ ಪಾತ್ರೆಯನ್ನು ತೊಳೆದು ಬಿಟ್ಟರೆ ಮುಂದಿನ ಆಹಾರ ಶುದ್ಧಿಯಾಗುತ್ತೆ. ಅದಕ್ಕೆ ನಾವು ಸತ್ವಗುಣವನ್ನು ರೂಢಿಸಿಕೊಂಡು ಆ ರಜೋಗುಣ ಮತ್ತು ತಮೋಗುಣಗಳ ಪ್ರಭಾವವನ್ನು ಕಮ್ಮಿ ಮಾಡಿಕೊಂಡು ಅದಕ್ಕೆಲ್ಲ ಭಗವಂತ ಕಾರಣ ಅನ್ನೋ ತತ್ವವನ್ನು ತಿಳಿದಾಗ ಅದು ಆತ್ಮ ಸಾಕ್ಷಾತ್ಕಾರಕ್ಕೆ ಕಾರಣ ಆಗತ್ತೆ. ತದಾತ್ಮತತ್ವಂ ಪ್ರಸಮೀಕ್ಷ್ಯ ದೇಹಿ ಏಕಃ ಕೃತಾರ್ಥೋ ಭವತೆ ವೀತಶೋಕಃ ಅಂತ ಹೇಳ್ತಾ ಇದ್ದಾರೆ. ಇಂಥ ಒಂದು ಕೃಷ್ಣನ ದಿವ್ಯ ಸನ್ನಿಧಾನದಲ್ಲಿ ನಮಗೆ ನ್ಯಾಯಸುಧೆಯನ್ನೆಲ್ಲ ಧಾರೆ ಎರೆದು ಕೊಟ್ಟವರೇ ಪುತ್ತಿಗೆ ಮಠಾಧೀಶರಾದ ಸುಗುಣತೀರ್ಥ ಶ್ರೀಪಾದಂಗಳವರು. ಹಾಗೆ ಅವರ ಶಿಷ್ಯರಾದ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರಂತೂ ಬೆಳಿಗ್ಗೆ 4 ಗಂಟೆಗೆ ಎದ್ದು ಜಪ ಮಾಡ್ತಾರೆ. ನಮ್ಮ ಪುತ್ತಿಗೆ ಸ್ವಾಮಿಗಳಂತೂ ಜಪ, ಪಾರಾಯಣ ಮೊದಲಾದ ವಿಷಯದಲ್ಲಿ ಯಾವತ್ತೂ ಸಂಧಾನ ಮಾಡಿಕೊಂಡಿದ್ದಿಲ್ಲ. ಬೇರೆ ವಿಷಯದಲ್ಲಿ ಅವರು ಉಳಿದ ಕಾರ್ಯಕ್ರಮ ಸಂಕೋಚ ಮಾಡಿಕೊಂಡರೂ ಕೂಡ ಪಾರಾಯಣ, ಪೂಜೆ ಇವುಗಳ ವಿಷಯದಲ್ಲಿ ಯಾವತ್ತೂ ಅವರು ಸಂಕೋಚ ಮಾಡಿಕೊಂಡಿದ್ದಿಲ್ಲ. ಅವರ ಜೊತೆ ಸಂಚಾರದಲ್ಲಿ ತಿರುಗಿದ ನಮಗೆ ಇದು ನಿಶ್ಚಯವಾಗಿ ಗೋಚರಿಸಿರ್ತಕ್ಕಂಥ ತತ್ವ ಆಗಿದೆ. ಅಂಥ ಗುರುಗಳೇ ನಮಗೆ ವಿದ್ಯೆ ಕೊಟ್ಟವರು, ಮತ್ತು ಸುಧಾಮಂಗಳವನ್ನು ಮಾಡಿದವರು. ಅಷ್ಟೇ ಸಾಲದು ಅಂತ ಹೇಳಿಬಿಟ್ಟು ಏನಂದರೆ ಈಗ ಪ್ರವಚನದ ಅವಕಾಶವನ್ನು ಕೊಟ್ಟು ನಮ್ಮ ಜ್ಞಾನವನ್ನು ಪ್ರಕಾಶಪಡಿಸಲಿಕ್ಕೆ ಅನುಗ್ರಹವನ್ನು ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಜಗದೊಡೆಯನಾದ ಕೃಷ್ಣನ ಪ್ರೇರಣೆ. ಆ ಕೃಷ್ಣನ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ ನನ್ನ ಉಪನ್ಯಾಸ ಮಾಲಿಕೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಎಸ್ ಸರ್ವ ನೀವೆಲ್ಲ ಶ್ರೋತೃಗಳು ಆ ಶ್ರದ್ಧೆಯಿಂದ ಕೇಳ್ತಾ ಇದ್ದೀರಾ. ಎಷ್ಟೆಷ್ಟೋ ನೂರಾರು ಉಪನ್ಯಾಸದಿಂದ ಗೀತೆಯ ಬಗ್ಗೆ ಇದೇ ತತ್ವಗಳನ್ನೇ ಕೇಳಿರ್ತೀರ. ಆದರೂ ಕೂಡ ಬೇಸರವಿಲ್ಲದೆ ನೀವು ಗೀತೋಪದೇಶವನ್ನು ಕೇಳೋದು ನೋಡಿದ್ರೆ ಆ ಕೃಷ್ಣ ಪರಮಾತ್ಮನ ದಿವ್ಯ ಅನುಗ್ರಹ ಮತ್ತು ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಎಂಬ ಕೃಷ್ಣನ ಮಾತಿನಿಂದ ಜ್ಞಾನದ ಮೇಲೆ ಇರುವ ನಿಮ್ಮ ಆಸ್ಥೆಯೇ ಇದಕ್ಕೆಲ್ಲ ಕಾರಣ. ಭಗವಂತ ಅಂಥ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಸನ್ಮಾನ ನಡೆಸಲಿ ಅಂತ ಹೇಳ್ತಾ ನಿಮ್ಮನ್ನೆಲ್ಲ ಅಭಿನಂದಿಸುತ್ತಾ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುರುತು. ಶ್ರೀಕೃಷ್ಣಾರ್ಪಣಂ ಅಸ್ತು.